ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬಂಡೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಗೆ ರಾಜ್ಯ ಮಟ್ಟದ ಕಿರೀಟ. ಬಂಡೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಗೆ ರಾಜ್ಯ ಮಟ್ಟದ ಕಿರೀಟ ಏನಿದು ಅನ್ನುವಂಥದ್ದು ಒಂದು ಕಡೆಗೆ ಸಂತಸ, ಒಂದು ಕಡೆಗೆ ಅಚ್ಚರಿ ಅಂತ ಅನ್ನಿಸಬಹುದು. ಬಂಡೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಧಾನ್ವಿ ಸುರೇಶ್ ಗೌಡ ರಾಜ್ಯ ಮಟ್ಟದ ಆತ್ಮರಕ್ಷಣೆ ಕಲೆಗಳ ಸ್ಪರ್ಧೆಯಲ್ಲಿ ಪ್ರಪ್ರಥಮ ಸ್ಥಾನವನ್ನು ಗಳಿಸಿದ್ದಾಳೆ. ಈಗ ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಶಾಲೆಗೆ ಮತ್ತು ವಿದ್ಯಾರ್ಥಿಗೆ, ಪೋಷಕರಿಗೆ, ಉಪಾಧ್ಯಾಯರಿಗೆ ಒಂದು ಕಿರೀಟ ಅಂತಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಈಗ ಏನು ಸ್ಪರ್ಧೆಯಲ್ಲಿ ಪ್ರಪ್ರಥಮ ಬಹುಮಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆ ರಾಜ್ಯ ಮಟ್ಟದಿಂದ ಆಯ್ಕೆಯಾಗಿರ್ತಕ್ಕಂಥ ಧಾನ್ವಿ ಸುರೇಶ್ ಗೌಡ ಅವರು ಅರವತ್ತೆಂಟನೇ ನ್ಯಾಷನಲ್ ಗೇಮ್ ಪಂಜಾಬ್ನಲ್ಲಿ ನಡೆಯುತ್ತೆ, ಅಲ್ಲಿಗೆ ಆಯ್ಕೆಯಾಗಿ ತೆರಳುತ್ತಾ ಇದ್ದಾರೆ. ಬಹುಶಃ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿಯೂ ಕೂಡ ಪ್ರಥಮ ಸ್ಥಾನವನ್ನು ತರಲಿ ಎನ್ನುವಂಥ ಆಶಯ ಅನೇಕರದ್ದು.
ಹೋಗ ಹೋಗ ಹೋಗ. Yes, super super super.
ಹಾಗಾಗಿ ಧಾನ್ವಿ ಸುರೇಶ್ ಗೌಡ ಪ್ರಪ್ರಥಮ ಸ್ಥಾನವನ್ನು ಪಡೆದಂಥ ಹಿನ್ನೆಲೆ ಒಳಗೆ ಬಂಡೇಶ್ವರ ಸ್ವಾಮಿಯ ಮಠದ ಅಧ್ಯಕ್ಷರು, ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ಆ ವಿದ್ಯಾರ್ಥಿನಿಗೆ ಶಾಲು ಹೊದಿಸಿ ಹಾರ ಹಾಕಿ ಅಭಿನಂದಿಸಿದರು. ನಿನ್ನ ಸಾಧನೆ ಮೆಚ್ಚುವಂಥದ್ದು, ಅದರಲ್ಲೂ ಮಹಿಳೆಯರು ಈ ಸಾಧನೆಯನ್ನು ಮಾಡಬೇಕು, ವಿದ್ಯಾರ್ಥಿನಿಯರು ಈ ಸಾಧನೆಯನ್ನು ಮಾಡಬೇಕು, ಆತ್ಮರಕ್ಷಣೆ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂಥೇಳಿ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ಆಶೀರ್ವಚನವನ್ನು ಮಾಡೋದ್ರ ಮೂಲಕವಾಗಿ ಒಂದಷ್ಟು ಮಾತನಾಡಿದರು. ಅದರ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ನಾರವ ಇವ ನಾರವ ಇವ ನಾರವ ನೆನೆಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ನಮ್ಮವ ನೆನೆಸಯ್ಯ, ಮಹಾಮುನಿಯ ಮಗನೆಂದೆನಿಸಯ್ಯ. ವಾಗರ್ತಾವಿವ ಸಂಪೃತವು ವಾಗರ್ತ ಪ್ರತಿಪತ್ತೆಯೇ ಜಗತಪಿತರು ಒಂದೇ ಪಾರ್ವತಿ ಪರಮೇಶ್ವರು. ಇವತ್ತಿನ ಶುಭ ದಿನ ಎಸ್ ಪಿ ಎಸ್ ವಿದ್ಯಾಸಂಸ್ಥೆಯ ಹೈಯರ್ ಪ್ರೈಮರಿ ಶಾಲೆಯ ಏಳನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ದಾನ್ವಿ ಎಂಬ ವಿದ್ಯಾರ್ಥಿನಿ ತನ್ನ ವಿದ್ಯೆಯ ಜೊತೆಗೆ ಕ್ರೀಡೆ ಎಂಬತಕ್ಕಂಥ ಒಂದು ಕಲೆಯನ್ನು ರೂಢಿಸಿಕೊಂಡು ಇವತ್ತು ತಾಲ್ಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಆಡಿ ಪ್ರಶಸ್ತಿಯನ್ನು ಗಳಿಸಿ ಯಶಸ್ವಿಯಾಗಿ ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಅಂದರೆ ದೇಶದ ದೇಶ ರಾಷ್ಟ್ರಮಟ್ಟದ ಒಂದು ಕ್ರೀಡಾ ಒಕ್ಕೂಟಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾಗಿ ನಮಗೂ ಹಾಗೂ ಎಸ್ ಪಿ ಎಸ್ ವಿದ್ಯಾಸಂಸ್ಥೆಯ ಎಲ್ಲ ಸೃಷ್ಟಿಗಳಿಗೂ ಮತ್ತು ಉಪಾಧ್ಯಾಯ ವರ್ಗದವರಿಗೂ ಭಾಳ ಸಂತೋಷವಾಗಿದೆ. ಹೆಣ್ಮಕ್ಕಳಿಗೆ ಈ ಥರ ಒಂದು ಕಲೆ ರೂಢಿಸ್ತಕ್ಕ ರೂಢಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಭಾಳ ಅಗತ್ಯತೆ ಇದೆ. ಈಗಿನ ಕಾಲದಲ್ಲಿ ಕೆಲವು ಪುರುಷರು ವಿಕೃತ ಮನಸ್ಸಿನಿಂದ ವರ್ತನೆ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಕಾಲದಲ್ಲಿ ಹೆಣ್ಮಕ್ಳು ತಮ್ಮ ಆತ್ಮರಕ್ಷಣೆಗೋಸ್ಕರ ಇಂಥ ಕ್ರೀಡೆಯನ್ನು ರೂಢಿಸ್ಕೊಂಡು ಅದರಲ್ಲಿ ತೊಡಗಿಸ್ಕೊಂಡು ಈ ಒಂದು ವಿಕೃತ ಪುರುಷರಿಗೆ ಉತ್ತರ ಕೊಡಬೇಕಾದ್ರೆ ಅವರು ತಮ್ಮ ಆತ್ಮರಕ್ಷಣೆಯ ಈ ಕರಾಟೆ ಎಂಬತಕ್ಕಂಥದ್ದನ್ನು ಅವಶ್ಯಕವಾಗಿ ಕಲಿಬೇಕು. ಈ ಮಗುವನ್ನ ಉದಾಹರಣೆಯಾಗಿ ತಗೊಂಡು ಎಲ್ಲ ವಿದ್ಯಾರ್ಥಿಗಳು ಕೂಡ, ವಿದ್ಯಾರ್ಥಿನಿಯರು ಕೂಡ ಈ ಒಂದು ಕಲೆಯನ್ನು, ಈ ಕರಾಟೆ ಎಂಬತಕ್ಕಂಥ ಕಲೆಯನ್ನು ಕಲಿತ್ಕೊಂಡ್ರೆ ಇವತ್ತಿನ ಪ್ರಪಂಚದಲ್ಲಿ ದೇಶದ ಅನೇಕ ಭಾಗಗಳಿಗೆ ಹೆಣ್ಮಕ್ಳು ಕೂಡ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಅವರ ಆತ್ಮರಕ್ಷಣೆಗೆ ಅನುಕೂಲ ಆಗುತ್ತೆ. ಇದೇ ಹುಡುಗಿಯ ತಂಗಿ ಆಗಿರ್ತಕ್ಕಂಥ ಹುಡುಗಿ
ಚಾರ್ವಿ.
ಶಾರ್ವಿ ಅಂತಕ್ಕಂಥ ಹುಡುಗಿನೂ ಕೂಡ ಕರಾಟೆಯಲ್ಲಿ ಇವತ್ತು ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾಳೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ, ವಿದ್ಯಾರ್ಥಿನಿಯರು ಕೂಡ ಈ ಭಾಗದಲ್ಲಿ ಅಂದರೆ ಈ ಒಂದು ಕರಾಟೆ ವಿದ್ಯೆಯನ್ನು ಕಲಿತರೆ ದೇಶಕ್ಕೂ ಯಾವ ಭಾಗದಲ್ಲಿ ಕೆಲಸ ಸಿಕ್ಕಿದ್ರೂ ಹೋಗಿ ಕೆಲಸ ಮಾಡಿ ಬರೋದಕ್ಕೆ ಅನುಕೂಲ ಆಗುತ್ತೆ, ಅವರ ಗೌರವವನ್ನು ಉಳಿಸ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಇವರೆಲ್ಲರೂ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಆ ಒಂದು ವಿದ್ಯಾಭ್ಯಾಸವನ್ನು ಮಾಡಲಿ. ಜೊತೆಗೆ ಈ ಸಂಸ್ಥೆಗೆ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿಯನ್ನು ತರಲಿ. ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾ ಒಂದು ರಾಷ್ಟ್ರಮಟ್ಟದಲ್ಲಿ ಹೋಗಿ ವಿಜೇತರಾಗಿ ಬರಲಿ ಅಂತೇಳಿ ವೈಯಕ್ತಿಕವಾಗಿಯೂ ಮತ್ತು ವಿದ್ಯಾಸಂಸ್ಥೆಯ ಎಸ್ ಪಿ ಎಸ್ ವಿದ್ಯಾಸಂಸ್ಥೆಯ ಪರವಾಗಿ ಆಶೀರ್ವದಿಸ್ತೇನೆ.
ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ಹೇಳಿರ್ತಕ್ಕಂಥ ಆಶೀರ್ವಚನ ಹಾಗೂ ಹಾಗೆ ಮಾರ್ಗದರ್ಶನದ ನುಡಿಗಳು, ಮಹಿಳೆಯರು ಏಕೆ ಕರಾಟೆಯನ್ನು ಕಲಿಬೇಕು, ಆತ್ಮರಕ್ಷಣೆ ಕಲೆಯನ್ನು ಕಲಿಬೇಕು ಅನ್ನುವಂಥದ್ದನ್ನು ಹೇಳಿದ್ದನ್ನು ತಾವು ನೋಡಿದರೆ. ಅದಾದಮೇಲೆ ಅವರ ತಂದೆ ಸುರೇಶ್ ಗೌಡ ಅವರು ಕೂಡ ಮಾತನಾಡಿದ್ರು. ಮಾತಾಡಿ ಹೇಳಿದ್ರು, ನನ್ನ ಮಗಳ ಸಾಧನೆಗಿಂತ ಇವತ್ತು ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳ ಆಶೀರ್ವಾದ ನನಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕರಾಟೆಯ ಗುರುಗಳಾಗಿರ್ತಕ್ಕಂಥ ಪ್ರಸಾದ್ ಎಂ ಜಿ ಮತ್ತು ದಿಲೀಪ್ ಬೆಹರಾ ಅವರ ಮಾರ್ಗದರ್ಶನ, ರಾಮನಗರ ಟೀಮ್ ಮ್ಯಾನೇಜ್ಮೆಂಟ್ ಕೋಚ್ಗಳಾದ ಮಹೇಶ್ ಮತ್ತು ಉಪೇಂದ್ರ ಅವರ ತರಬೇತಿಯಲ್ಲಿ ಉತ್ತಮ ಸಾಧನೆ ನೀಡಿರ್ತಕ್ಕಂಥದ್ದು ನನ್ನ ಮಗಳಿಗೆ ಸಾಧನೆಗೆ ಅನುಕೂಲವಾಗಿದೆ, ಅವರಿಗೆ ಕೃತಜ್ಞತೆಗಳನ್ನು ಸಮರ್ಪಣೆಯನ್ನು ಮಾಡ್ತೀನಿ ಅಂತಕ್ಕಂಥದ್ದು ಸುರೇಶ್ ಗೌಡ ಅವರು ಹೇಳಿದರು. ಮಗಳು ಪ್ರಥಮ ಸ್ಥಾನವನ್ನು ಗಳಿಸಿ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು.
ಹೌದು, ತುಂಬ ಖುಷಿ ವಿಚಾರ. ಮೊದಲು ಏನಂದರೆ ಈ ಕರಾಟೆ ಇದಕ್ಕಿಂತ ಇವತ್ತು ನಮ್ಮ ಗುರುಗಳನ್ನ ಮೀಟ್ ಮಾಡಿದ್ದಾಗಲಿ ಅವರ ಆಶೀರ್ವಾದ ಪಡೆದಿದ್ದೀವಲ್ಲ, ಅದು ಒಂದು ಇದು ಇವತ್ತಿನ ದಿನ ಒಂದು ಒಳ್ಳೆಯ ಸುದಿನ ಅಂತ ಹೇಳ್ಬೋದು. ನಾವು ಎಷ್ಟೇ ಸಪೋರ್ಟ್ ಮಾಡಿ ಏನೇ ಮಾಡಿದ್ರೂ ಶಾಲಾ ವಿದ್ಯಾಸಂಸ್ಥೆಯಿಂದ ಬರೋವಂಥ ಸಪೋರ್ಟು ಮಕ್ಕಳಿಗೆ ತುಂಬ ಬೂಸ್ಟರ್ ಆಗಿರುತ್ತೆ. ಈ ಸಂಸ್ಥೆ ಎಸ್ ಬಿ ಎಸ್ ಸಂಸ್ಥೆ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ತಂದೆ ತಾಯಿಗಳಿಗೆ, ಮಗುಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಕ್ಲಾಸಸ್ ಅಟೆಂಡ್ ಮಾಡಬೇಕಾದ್ರೂ, ಈಗ ಯಾವ್ದಾರ ಟೂರ್ನಮೆಂಟ್ಗೆ ಹೋಗ್ಬೇಕು ಅಂದ್ರೂ ಅವರ ಟೀಚರ್ಸ್ಗಾಗಿರ್ಬೋದು, ಕ್ಲಾಸ್ ಟೀಚರು ಇಲ್ಲ ನಮ್ಮ ಸುಧಾ ಮ್ಯಾಮು, ಭಾಗ್ಯ ಮ್ಯಾಮ್ ಅಂತವರು, ಮತ್ತು ನಮ್ಮ ಸಮಯವಲ್ಲಿ ಮ್ಯಾಮ್ ಇರ್ಬೋದು, ನಮ್ಮ ಸರ್ ಇರ್ಬೋದು, ಎಲ್ಲನೂ ತುಂಬ ಸಪೋರ್ಟಿಂಗ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲವನ್ನೂ ಮೀರಿ ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲೆಯಿಂದ ರಾಜ್ಯಕ್ಕೆ ಇವತ್ತು ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇವತ್ತಿನ ದಿನ ನೆಕ್ಸ್ಟ್ ಈ ವೀಕಲ್ಲಿ ಅವರು ಪಂಜಾಬ್ ಲುಧಿಯಾನಾಗೆ ಹೊರಡ್ತಾ ಇದ್ದಾರೆ. ಅದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರೋದು ನಮಗೆ ಖುಷಿಯ ವಿಚಾರ ಸರ್.
ಅವರ ತಾಯಿ ಶಾಲಿನಿ ಕೂಡ ಮಾತನಾಡಿ, ಮಗಳಿಗೆ ಕರಾಟೆಯನ್ನು ಕಲಿಸ್ಬೇಕು ಅನ್ನುವಂಥ ಆಶಯ ನನಗಿತ್ತು, ಆ ಆಶಯವನ್ನು ಇವತ್ತು ಈಡೇರಿಸಿದ್ದಾಳೆ, ನನಗೆ ಹೆಮ್ಮೆ ಇದೆ ಅನ್ನುವಂಥ ಮಾತನಾಡಿದರು. ಮಗಳು ಮೊದಲನೇ ಕರಾಟೆ ಕಲಿಸ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಸರ್, ಫಸ್ಟು ಹೇಳಬೇಕು ಅಂದರೆ ಒಂದು ಹೆಣ್ಮಗು ಆಗಿರೋದ್ರಿಂದ ಅವಳಿಗೆ ಸಪೋರ್ಟಿವ್ ಆಗಿ ಅವಳಿಗೆ ವಿದ್ಯೆನೇ ಅವಳಿಗಿರಲಿ ಅನ್ನೋದು ಪರವಾಗಿ ಅವಳಿಗೆ ಕರಾಟೆ ಅನ್ನೋದನ್ನ ಕಲಿಸ್ದೆ. ಅಂದರೆ ಈಗ ಅದನ್ನು ಅವಳು ಅದನ್ನು ಮೀರಿ ಅವಳು ಪ್ರಯತ್ನಪಟ್ಟು ಈಗ ಫಸ್ಟ್ ಪ್ರೈಸ್ ತೆಗೆದಿರೋದಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ ಸರ್.
ಇದೆಲ್ಲ ಆದಮೇಲೆ ಸಹಜವಾಗಿ ಕರಾಟೆ ಯಾಕೆ ಕಲಿತೆ, ಏನು ಉದ್ದೇಶ, ಶಾಲೆಯ ಅಧ್ಯಾಪಕರು ಹೇಗೆ ನನಗೆ ಸಹಕಾರವನ್ನು ಕೊಟ್ಟರು ಅಂತೇಳಿ ದಾನ್ವಿ ಸುರೇಶ್ ಗೌಡ ಅವರು ಕೂಡ ಒಂದಷ್ಟು ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಈ ಕರಾಟೆ ಒಳಗೆ ರಾಜ್ಯ ಮಟ್ಟದೊಳಗೆ ಪ್ರಥಮ ಸ್ಥಾನ ಪಡೆದಿದೆಯಾ, ಮೊದಲದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದೆಯಾ, ಹೇಗೆ ಅನ್ನಿಸ್ತಾ ಇದೆ, ಶಾಲೆಯವರು ಹೇಗೆ ಸಹಕಾರ ಕೊಟ್ಟರು?
ಓಂ ಗುರುಭ್ಯೋ ನಮಃ. ನನ್ನ ಹೆಸರು, my name is Dhanvi Suresh Gowda. I'm in seventh standard. I am very thankful to S B S for supporting me to come to national level, and I won gold in state level. Um, this is the opportunity to go for the national level and win that. I would like to thank to our Guruji, my parents, and the teachers who support me, and all the our family members and teachers, principal ma'am, H M, Bhagya ma'am, and everyone. I thank for them, and I will win in the national level. I thank <laughs> I'm thankful to S B S Public School. Thank you.
ಎಲ್ಲವನ್ನು ತಾವು ಗಮನಿಸಿದ್ರಿ. ಈ ಸಂದರ್ಭದೊಳಗೆ ಬಂಡೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಜಗದೀಶ್ ಅವರು, ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿರ್ತಕ್ಕಂತಹ ಸುಧಾರವರು ಸೇರಿದಂತೆ ಅವರ ಕುಟುಂಬ ವರ್ಗದವರು ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ದಾನ್ವಿ ಸುರೇಶ್ ಗೌಡ ಅವರು ರಾಷ್ಟ್ರ ಮಟ್ಟದಲ್ಲಿಯೂ ಪ್ರಪ್ರಥಮ ಬಹುಮಾನವನ್ನು ತರುವುದರ ಮೂಲಕವಾಗಿ ರಾಜ್ಯ ಮಟ್ಟದ ಕಿರೀಟವನ್ನು ಬಂಡೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಗೆ ಕೊಟ್ಟ ಹಾಗೆ ರಾಷ್ಟ್ರಮಟ್ಟದ ಕಿರೀಟವನ್ನು ಕೊಡಲಿ ಎನ್ನುವಂಥ ಆಶಯವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.